ಸುಚೀಂದ್ರ ಪ್ರಸಾದ್ ನನ್ನ ಜೊತೆ ಕೆಲಸಕ್ಕೆ ಒಂದು ರೀತಿ ಒಟ್ಟಾಗಿ ಕೆಲಸ ಮಾಡಿದ್ದು ನಾವು ಆರಂಭ ಮಾಡಿತು ರಾಷ್ಟ್ರೀಯ ನಾಟಕ ಶಾಲೆ ಏನು ದೆಲ್ಲಿಯಲ್ಲಿ ಇದೆ ಅದು ದಕ್ಷಿಣ ಭಾರತದಲ್ಲಿ ರೀಜನಲ್ ರಿಸೋರ್ಸ್ ಸೆಂಟರ್ ಅಂತ ಆರಂಭ ಮಾಡಿತು ಅದರ ನಿರ್ದೇಶಕರಾಗಿ ಡಿ ಆರ್ ಅಂಕೂರ್ ಅವರು ದೆಲ್ಲಿಯಿಂದ ಬಂದರು ನಾನು ಅದರ ಸಹಾಯಕ ನಿರ್ದೇಶಕನಾಗಿದ್ದೆ ನಮ್ಮ ಇಬ್ಬರ ಜೊತೆ ಬಹುಮುಖ್ಯವಾಗಿ ಸುಶೇಂದ್ರ ಪ್ರಸಾದ್ ಅವ್ರ ಆಫೀಸರ್ ಬಂದರು ಈಸ್ ಲೈಕ್ ಒನ್ ಆಫೀಸರ್ ಒನ್ ಮ್ಯಾನ್ ಆರ್ಮಿ ಥರ ನಾವೆಲ್ಲ ಇಡೀ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲೂ ಎಕ್ಸ್ಟೆನ್ಷನ್ ಪ್ರೋಗ್ರಾಮನ್ನು ಮಾಡ್ತಿದ್ದು ವರ್ಕ್ಶಾಪ್ಗಳನ್ನು ಮಾಡ್ತಿದ್ದು ರಂಗಭೂಮಿ ಕುರಿತಾಗಿ ಏನೇನೆ ರಿಸರ್ಚ್ ವರ್ಕ್ ಕೂಡ ನಡೀತಾ ಇತ್ತು ನಮಗೆ ಆಶ್ಚರ್ಯ ಆಗುತ್ತೆ ಅದು ಎರಡು ವರ್ಷ ನಾವು ಅಷ್ಟು ದಾಖಲೀಕರಣವನ್ನು ಮಾಡಿದ್ದಾಗಲಿ ತಂಡಗಳನ್ನು ಐಡೆಂಟಿಫೈ ಮಾಡೋದಾಗಲಿ ಇವೆಲ್ಲ ಮಾಡೋ ಸಮಯದಲ್ಲಿ ಒಂದು ರೀತಿಯವರು ಆಫೀಸ್ ವರ್ಕ್ ಥರ ಇದ್ದರು ಆದರೆ ಸುಚೇಂದ್ರನಲ್ಲೇ ಒಬ್ಬ ರಂಗಕಲಾವಿದ ಇದ್ದಾನೆ ಒಬ್ಬ ಒಳ್ಳೆ ಮನುಷ್ಯ ಇದ್ದಾನೆ ಅಂತ ಗೊತ್ತಾಗುತ್ತೆ ನನಗೆ ಅವಾಗ ನೈಂಟಿ ಫೋರ್ ಟು ನೈಂಟಿ ಸಿಕ್ಸ್ ಆಮೇಲೆ ಹಲವಾರು ನನ್ನ ಸಣ್ಣ ಪುಟ್ಟ ನಾಟಕಗಳಲ್ಲಿ ಡಾಕ್ಯುಮೆಂಟ್ರಿ ಫಿಲ್ಮ್ನಲ್ಲಿ ಕೂಡ ಆಕ್ಟಿಂಗ್ ಮಾಡಿದ್ದಾರೆ ಅವರು ದತ್ತಣ್ಣ ಅವರೆಲ್ಲ ಆದರೆ ಅವರ ಸುಚೇಂದ್ರನ ಒಳ್ಳೆ ಗುಣ ಏನಂದರೆ ತುಂಬ ಒಳ್ಳೆ ಹೃದಯವಂತ ಬಹುಮುಖ್ಯವಾಗಿ ಯಾವುದೇ ಕೆಲಸವನ್ನು ತನ್ನದು ಅನ್ನ ಮಾಡೋದು ಈಗೇನಾದರೂ ಎನ್ ಎಸ್ ಟಿ ಆರ್ ಆರ್ ಸಿ ಆದಮೇಲೆ ಇವಾಗ ಚಾಪ್ಟರ್ ಬಂದ ಈಗ ಸ್ಕೂಲ್ ಇದೆ ಅಂದರೆ ಆ ರೀತಿಯ ಒಂದು ಅಫಿಷಿಯಲ್ ಲೆವೆಲ್ದಲ್ಲಿ ಎಸ್ಟಾಬ್ಲಿಷ್ ಮಾಡಿದಂಥ ಕೆಲಸ ಇದೆಯಲ್ಲ ಅದು ಎಲ್ಲ ಕ್ರೆಡಿಟ್ಟು ನಾವು ಅಂಕೂರು ನಾವು ಯಾವಾಗಲೂ ಸೂಚನೆ ನೆನೆಸ್ಕೊಳ್ತೀವಿ ಆದರೆ ಅವರು ರಾಷ್ಟ್ರೀಯ ನಾಟಕ ಶಾಲೆಗೆ ಕೂಡ ಸೆಲೆಕ್ಟ್ ಆದರು ಯಾಕೋ ಅವರು ಡೆಲ್ಲಿಗೆ ಹೋಗಲಿಲ್ಲ ದೆಲ್ಲಿಗೆ ಹೋಗದೇ ಅವರು ಇಲ್ಲಿ ಒಂಥರ ನಾನ್ ಇಂಡಸ್ಟ್ರಿಯನ್ ಆಗಿ ಕೂಡ ರಂಗಭೂಮಿಯಲ್ಲಿ ಅದರಲ್ಲೂ ಬಹುಮುಖ್ಯವಾಗಿ ಚಿತ್ರರಂಗದಲ್ಲಿ ಒಂದು ಪ್ರಾಮಿಸಿಂಗ್ ಆಕ್ಟರ್ ಆಗಿ ಎಲ್ಲರೂ ಗಮನ ಸೆಳೀತಾ ಇರೋದು ಆಮೇಲೆ ಇದು ಯಾವುದೋ ಒಂದು ನಾಯಕನಿಗಿನ್ನ ನಾಯಕನಲ್ಲದ ಒಂದು ಕ್ಯಾರೆಕ್ಟರ್ ರೋಲ್ಗಳನ್ನ ಮಾಡೋದ್ರ ಮೂಲಕ ಕನ್ನಡದ ಜನರ ಮನಸ್ಸನ್ನು ಗೆದ್ದಿರೋದು ನಮಗೆಲ್ಲರಿಗೂ ಖುಷಿ ತರುತ್ತೆ ನನಗೆ ಒಂದು ಘಟನೆ ನೆನೆಸ್ಕೋಬೇಕು ಎನ್ ಎಸ್ ಟಿ ಆರ್ ಆರ್ ಸಿಲ್ ಇದ್ದಾಗ ಕಂಪ್ನಿ ಒಂದು ಏನು ನೂರು ನೂರಿಪ್ಪತ್ತು ವರ್ಷದ ಒಂದು ವೃತ್ತಿ ಕಂಪ್ನಿ ಇದೆ ಆ ಕಂಪ್ನಿಯನ್ನು ದಾಖಲಾತಿ ಮಾಡೋ ಟೈಮ್ನಲ್ಲಿ ವಿಜಯವಾಡದಲ್ಲಿ ಅದು ಅವು ಐದು ನಾಟಕಗಳನ್ನ ನಾವು ಮಾಡಬೇಕಾಯಿತು ಅದರ ಶ್ರಮದಿಂದ ಏನಾದರೂ ಈಗ ಸುರುಬಿ ಇಡೀ ದೇಶಕ್ಕೆ ಗೊತ್ತಾಗಿದ್ದರೆ ನಮ್ಮ ಆರ್ ಆರ್ ಸಿ ಮೂಲಕ ಸುಚೇಂದ್ರ ಪ್ರಸಾದ್ ಅಲ್ಲಿ ವಿಜಯವಾಡಕ್ಕೆ ಹೋಗಿ ಟೆಕ್ನಿಕಲಿ ನಾನು ಕೂಡ ಇದ್ದೆ ಅಲ್ಲಿ ಅವರ ಐದು ನಾಟಕಗಳದು ಮಾಯಾ ಬಜಾರ್ ಈಗಲೂ ನಾವು ನೆನೆಸ್ಕೊಳ್ತೀವಿ ಆ ನಾಟಕವನ್ನು ದಾಖಲೀಕರಣ ಮಾಡಿತ್ತು ಆ ದಾಖಲೀಕರಣ ಮಾಡಾದಮೇಲೆ ಭಾರತದ ಮಟ್ಟಿಗೆ ಅದು ಸಂಸ್ಥೆ ಗೊತ್ತಾಗಿ ಕೊನೆಗೆ ರಾಷ್ಟ್ರೀಯ ನಾಟಕ ನಾಟಕಶಾಲೆ ಏನು ಎನ್ ಇದೆ ನಮ್ಮ ಏನು ನಾವು ರಂಗಭೀಷ್ಮ ಅಂತ ಕರಿತೀವಿ ಬಿ ವಿ ಕಾರಂತರು ನಮ್ಮ ಗುರುಗಳು ಅವರೇ ಅಲ್ಲಿ ಹೋಗಿ ಒಂದು ಒಂದು ಜರ್ಮನ್ ನಾಟಕವನ್ನು ಗುಡ್ಮಿನ ಸುಝನನ್ನು ಬಸ್ತಿದೇವ ಎಲ್ಲಮ್ಮ ಅಂದ್ಬಿಟ್ಟು ಆ ಕಂಪ್ನಿಗೆ ಮಾಡಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಂದರು ಆ ಹಿಂದೆ ಸುಚೇಂದ್ರ ಪ್ರಸಾದನ ಪರಿಶ್ರಮವೂ ಇದೆ ಎನ್ ಎಸ್ ಟಿ ಪರಿಶ್ರಮದ ಜೊತೆಗೆ ಹಾಗಾಗಿ ಅದು ಯಾವಾಗೂ ಸುರುಬಿ ನೆನಪಾದಾಗ ಸುಚೇಂದ್ರ ನೆನಪಾಗ್ತಾನೆ ಬಟ್ ಈಗಂತೂ ಅವರು ಸಿನಿಮಾದಲ್ಲಿ ಅಭಿನಯ ಮಾಡೋದ್ರ ಜೊತೆಗೆ ಹಲವಾರು ಮಕ್ಕಳ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಈಗ ನಾನು ಕೇಳ್ಪಟ್ಟಿತ್ತು ಮನೇಕಾ ಗಾಂಧಿ ಅವರಿಂದ ಪರಿಸರದ ತುಂಬ ಅದ್ಭುತ ಚಿತ್ರರಂಗ ಸಂದಿಗ್ಧದ ಬಗ್ಗೆ ಒಂದು ನಾನು ಓದಿದೆ ಅದು ವಾಟ್ಸಪ್ಪಲ್ಲೂ ಓದ್ದೆ ಚರ್ಚೆನಲ್ಲೂ ನಾನು ಕೇಳಿದೆ ಬಟ್ ನನಗೆಲ್ಲದಕ್ಕಿಂತ ಅವರಲ್ಲೊಬ್ಬ ಒಳ್ಳೆ ನಟ ಇದ್ದಾನೆ ನಟ ಅನ್ನೋದಕ್ಕಿಂತ ಒಳ್ಳೆ ಒಬ್ಬ ಮನುಷ್ಯ ಇದ್ದಾನೆ ತುಂಬ ಎಲ್ಲರೂ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ ಇದೆ ಅವ್ರು ಮಾತಾಡಿದ್ರೆ ಇದೇನು ಕನ್ನಡ ಮಾತಾಡ್ತಾ ಇದ್ದಾರಾ ನಿಜವಾದ ಒರಿಜಿನಲ್ ಕನ್ನಡ ಅಳಗನ್ನಡ ಅನ್ನಿಸುತ್ತೆ ಅಷ್ಟು ಸ್ಪಷ್ಟತೆ ಸುಚೇಂದ್ರನ ಭಾಷೆಗಿದೆ ಬಟ್ ಅವರ ಧ್ವನಿಯೂ ಆಗೇನೆ ಮೆಲು ಧ್ವನಿ ಆಪ್ತವಾದಂಥ ಧ್ವನಿ ಅದು ಒಂದು ರೀತಿ ಯಾವಾಗೂ ಬಿಗಮಾನಗಳನ್ನು ಒಂದು ತಮ್ಮ ಬಾಡಿಯಲ್ಲೇ ತೋರಿಸ್ತಾರೆ ಕೆಲವರೆಲ್ಲ ಏನಾದರೂ ಆಗಿಬಿಟ್ರೆ ಅವರ ಲ್ಯಾಂಗ್ವೇಜೇ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿರ್ತದೆ ಬಟ್ ಸುಚೀಂದ್ರ ನಾನು ನೋಡ್ತಾ ಇದ್ದಂಗೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅದೇ ರೀತಿ ಇದ್ದಾರೆ ಆಮೇಲೆ ಅವರು ಹೆಸರು ಮಾಡ್ತಾ ದೊಡ್ಡ ದೊಡ್ಡ ಆಫರ್ಗಳು ಬಂದ ಕೂಡ ಅದೇ ವಿನಯ ಒಂದು ರೀತಿಯ ಸರಳತೆ ಮಗಡ್ಸ್ಕೊಂಡಿದ್ದಾರೆ ಆಮೇಲೆ ಹೆಚ್ಚು ಯಂಗ್ಸ್ಟರ್ಸ್ಗೆ ಅವರು ಸಪೋರ್ಟ್ ಮಾಡೋದನ್ನು ನೋಡಿದ್ದೀನಿ ನಾನು ನನಗೆ ಗೊತ್ತಿದ್ದಂಗೆ ನಿರ್ಮಲನಾಾದನಂತ ನನ್ನ ಒಂದು ವರ್ಕ್ಶಾಪ್ನಲ್ಲಿದ್ದಂಥ ಹೆಣ್ಮಗಳು ಯಾವಾಗೂ ಸುಚಿ ಹೆಸರನ್ನು ಹೇಳ್ತಾ ಇರ್ತಾರೆ ಅವಳು ಸರ್ ಅವರು ನಮ್ಮ ಮೆಂಟರ್ ಸಾರ್ ನಮ್ಮ ಗುರುಗಳು ಅನ್ನೋ ಥರ ಅವರು ನೀವೆಲ್ಲ ಇದ್ದೀರಿ ಸರ್ ಅವರು ಎಷ್ಟು ಚೆನ್ನಾಗಿ ನಮಗೆ ನೋಡಿ ಅದು ತುಂಬ ಮುಖ್ಯ ಒಬ್ಬ ಕಲಾವಿದ ಹೃದಯವಂತಿಕೆಯಿಂದ ತಮ್ಮ ಕಿರಿಯರನ್ನು ಕೂಡ ಸಮಾನವಾಗಿ ನೋಡೋದು ಮತ್ತು ಅವ್ರಿಗೂ ಅವಕಾಶಗಳನ್ನು ಕಲ್ಪಿಸ್ಕೊಡೋದು ಆಮೇಲೆ ಸಪೋರ್ಟನ್ನು ಮಾಡೋದು ಇದೆ ತುಂಬ ಕಮ್ಮಿ ಇದೆ ಆ ರೀತಿ ಗುಣಲಕ್ಷಣಗಳಿರ್ತಕ್ಕಂಥ ವ್ಯಕ್ತಿಗಳು ಸಿಗೋದೇ ಕಷ್ಟ ನನಗಂತೂ ನಮ್ಮ ಜೊತೆ ಎರಡು ವರ್ಷ ಇದ್ರಲ್ಲ ನಾನು ಆಮೇಲೆ ರಂಗಾಯಣದ ಡೈರೆಕ್ಟರ್ ಆಗೋದೆ ಈಗಲೂ ನನಗೆ ನೆನಪಿದೆ ಅವರು ನಮಗೆ ರಂಗಾಯಣ ಬೇರೆ ಯಾರು ಮಾಡಿದ್ರು ಮೈಸೂರು ಬಂದು ನನಗೊಂದು ಗಿಫ್ಟ್ ಕೊಟ್ಟಿದ್ರೆ ಆ ಒಂದು ಪೇಂಟಿಂಗು ಈಗಲೂ ಇದೆ ಅಂತ ಕಾಣುತ್ತೆ ಬಂದು ನನಗೆ ಆಶ್ಚರ್ಯ ಅದಲ್ಲ ರೀ ಶುಚಿ ನೀವು ನಾವು ನಿಮಗ್ ಕೊಡಬೇಕು ಇಲ್ಲ ಸಾರ್ ಒಂದು ಸ್ವೀಟ್ ಮೆಮೊರಿ ಎರಡು ವರ್ಷ ನಾವೆಲ್ಲ ಕೆಲಸ ಮಾಡಿದ್ದಂತ ಅದು ಇನ್ನೂ ನನ್ನ ಮನಸ್ಸಲ್ಲಿ ಉಳಿದಿದೆ ಶುಚಿ ಉಳ್ದಿರೋದೆ ಇನ್ನೂ ಇನ್ನಷ್ಟು ನನ್ನ ಜೊತೆಯಲ್ಲಿದ್ದಾರೆ ಅಂಕೂರು ಅದೇ ಈಗ ಮೊನ್ನೆ ಅಂಕೂರು ಕೂಡ ದೆಲ್ಲಿ ದೆಲ್ಲಿಯಿಂದ ಇಲ್ಲಿಗೆ ಬಂದಾಗ ನಮ್ಮ ಏನು ಕಥಾರಂಗ ರಂಗಮಂಚ್ ಮಾಡಕ್ಕೆ ಬಂದಿದ್ರು ಎಲ್ಲ ಸೇರೋದು ಮತ್ತೆ ರೀಕಾಲ್ ಮಾಡೋದು ಬಟ್ ಕನ್ನಡ ರಂಗಭೂಮಿಯ ಮೂಲಕ ಚಿತ್ರರಂಗಕ್ಕೆ ಅಥವಾ ಇವನ್ ಡಾಕ್ಯುಮೆಂಟ್ರಿಗಳನ್ನು ಸಾಕಷ್ಟು ಮಾಡಿದ್ದಾರೆ ಅವರು ತುಂಬ ಆಲೋಚನೆಯನ್ನು ಮಾಡ್ತಾರೆ ಆಮೇಲೆ ಪ್ರಜ್ಞಾವಂತ ಇದ್ದಾನೆ ಓದುತ್ತಾರೆ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಇದೆ ಪರಿಸರದ ಬಗ್ಗೆ ಇದೆ ಸೊ ಈ ರೀತಿ ಕನ್ನಡದಲ್ಲಿ ರಂಗಭೂಮಿಯಲ್ಲಿ ಮತ್ತು ಚಿತ್ರರಂಗದಲ್ಲಿ ಇರೋದು ನಮ್ಮ ಕನ್ನಡಿಗರ ಹೆಮ್ಮೆ ಅಂತ ಕಾಣುತ್ತೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಶುಚಿ ಅವ್ರದ್ದು ಏನೆಲ್ಲ ಕನಸುಗಳಿದ್ದಾವೆ ಕಲಾತ್ಮಕವಾಗಿ ಅವರು ಸಿನಿಮಾಗಳ ಪ್ರೊಡ್ಯೂಸರಾಗೂ ಆಗಿದ್ದಾರೆ ನಿರ್ದೇಶಕರಾಗಿ ಕೆಲಸ ಇದ್ದಾರೆ ಬರೀ ನಟನಾಗಿ ಅಂತ ಅಲ್ಲ ಬೇರೆ ವಿಂಗಲ್ಲೂ ಕೂಡ ಕೆಲಸ ಶುರು ಮಾಡಿದ್ದಾರೆ ಅವರು ನಿರಂತರವಾಗಿ ಕನ್ನಡದ ನಮ್ಮ ರಾಜ್ಯಕ್ಕೆ ಕನ್ನಡದ ಜನಕ್ಕೆ ಅವರ ಕಲೆ ಅವರ ಪ್ರತಿಭೆಗಳು ಇನ್ನೂ ಹೆಚ್ಚೆಚ್ಚು ಮುಟ್ಟಲಿ ನಮ್ಮ ಕನ್ನಡದ ಬಹುಮುಖ್ಯ ನಟರುಗಳಲ್ಲಿ ಅವರೂ ಒಬ್ಬರು ಆಗಿದ್ದಾರೆ ಇನ್ನೂ ಯಶಸ್ಸನ್ನು ಅವ್ರಿಗೆ ಸಿಗಲಿ ಅಂತ ನಾನು ನಾನು ಬಸವಲಿಂಗನಾಗಿ ಹೋಗ್ತೇನೆ ಒಬ್ಬ ಗೆಳೆಯನಾಗಿ ಮತ್ತು ಟಿ ಬೆಂಗಳೂರು ಏನು ಸೆಂಟರ್ ಇದೆ ಇದ್ರ ಮೂಲಕ ಕೂಡ ನಮ್ಮ ವಿದ್ಯಾರ್ಥಿಗಳಿಗೂ ಸಾಕಷ್ಟು ಅವ್ರು ಪರಿಚಯ ಇದ್ದಾರೆ ಅವರ ಸೇವೆಯನ್ನು ಕೂಡ ನಾವು ಬಳಸ್ಕೋಬೇಕು ಅಂದ್ಕೊಂಡಿದ್ದೀವಿ ನನಗೆ ಖುಷಿ ಆಯಿತು ಮತ್ತೆ ಒಂದು ಲಾಂಗ್ ಗ್ಯಾಪ್ ಆಗಿತ್ತು ಶುಚಿ ನಾವು ಭೇಟಿಯಾಗಿ ಮತ್ತೆ ಅಂಕೂರವ್ರ ಮೂಲಕ ಇದಾಯಿತು ಅವರು ಈಗಾಗಲೇ ಕನ್ನಡದಲ್ಲಿ ಜನಮನವನ್ನು ಸೂರೆಗೊಂಡಿರ್ತಕ್ಕಂಥ ಒಬ್ಬ ಕಲಾವಿದ ತುಂಬ ಅದು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಮಾತಾಡುವಾಗಲೇ ಎಷ್ಟು ಸರಳವಾಗಿ ವಿನಯಶೀಲರಾಗಿರ್ತಾರೆ ಅಂತ ಅದು ಒಬ್ಬ ಕಲಾವಿದನಿಗೆ ಮುಖ್ಯವಾಗಿ ಬೇಕಾದಂಥ ಒಂದು ಗುಣಲಕ್ಷಣ ನಮ್ಮಲ್ಲಿ ರಾಜ್ಕುಮಾರ್ ಅದಕ್ಕೆ ತುಂಬ ಫೇಮಸ್ ಆಗಿತ್ತು ಅವರು ಯಾರನ್ನು ಒಂದು ರೀತಿ ತಾರತಮ್ಯ ಮಾಡ್ದೇನೇನೆ ಒಂದು ಊಟ ಕೂತ್ಕೊಂಡ್ರು ಜೊತೆಗೆ ಕೂತ್ಕೊಳ್ತಿದ್ರು ಆ ರೀತಿಯ ಗುಣ ಕೂಡ ನಾನು ಸುಚೇಂದ್ರನಲ್ಲಿ ನೋಡಿದ್ದೀನಿ ಒಳ್ಳೆಯದಾಗಲಿ ಕನ್ನಡ ರಂಗಭೂಮಿಗೂ ಕೂಡ ಅವರ ಸೇವೆ ಯಾವಾಗವಾಗ ವಾಪಸ್ಸು ಬರ್ತಾ ಅದನ್ನು ಪ್ರೇರಣೆ ಕೊಡ್ತಾ ಯುವಕರಿಗೆ ಚಿತ್ರರಂಗದಲ್ಲಿ ಇನ್ನೂ ಎತ್ತರ ಸ್ಥಾನಕ್ಕೆ ಹೋಗಲಿ ಸಮಾಜಕ್ಕೆವಾಗೂ ಅವರು ಚಿಂತನೆ ಮಾಡೋವಂಥರಿದ್ದಾರೆ ಅದಕ್ಕೂ ಅವರ ಸೇವೆ ಸಿಗ್ಲಿ ಅಂತೇಳಿ